ಶೀಘ್ರದಲ್ಲಿ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ಮೀಸಲಾತಿ ಪ್ರಕ್ರಿಯೆ ಬಗ್ಗೆ ಸಚಿವ ಖರ್ಗೆ. ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ವಿಚಾರಕ್ಕೆ ಸಂಬಂಧಿಸಿದಂತೆ ಮೀಸಲಾತಿ ಪ್ರಕ್ರಿಯೆ ನಡೆಯುತ್ತಿದೆ. 2-3 ತಿಂಗಳಲ್ಲಿ ನೋಟಿಫಿಕೇಶನ್ ಆಗುತ್ತದೆ ಎಂದು ಹುಬ್ಬಳ್ಳಿಯಲ್ಲಿ ಗ್ರಾಮೀಣಾಭಿವೃದ್ಧಿ ಸಚಿವ ಪ್ರಿಯಾಂಕ್ ಖರ್ಗೆ ಭರವಸೆ ವ್ಯಕ್ತಪಡಿಸಿದ್ದಾರೆ. ಹುಬ್ಬಳ್ಳಿಯ ವಿಮಾನ ನಿಲ್ದಾಣದಲ್ಲಿಂದು ಮಾಧ್ಯಮದ ಜೊತೆ ಮಾತನಾಡಿದ ಅವರು, ನಾವು ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತ್ ಚುನಾವಣೆಯನ್ನು ಮಾಡುತ್ತೇವೆ ಎಂದರು. ಇದೇ ವರ್ಷದಲ್ಲಿ ತಾಲೂಕ್ ಪಂಚಾಯತ್ ಹಾಗೂ ಜಿಲ್ಲಾ ಪಂಚಾಯತ್ ಚುನಾವಣೆ ನಡೆಯುತ್ತದೆ. ಇದರಲ್ಲಿ ಯಾವುದೇ ವಿಳಂಬ ಆಗುವುದಿಲ್ಲ ಎಂದು ಅವರು ಹೇಳಿದರು.
ಈಗಾಗಲೇ ನಾವು ಮಾಡ್ತೀವಿ ಅಂತ ಒಪ್ಪಿದ್ದೀವಿ ಹೈಕೋರ್ಟಲ್ಲಿ. ಈಗ ಅದು ಪ್ರಕ್ರಿಯೆ ನಾವು ಇಂಟರ್ನಲ್ಲಿ ನಾವು ಮಾಡ್ತಾ ಇದ್ದೀವಿ. ಈ ಬಹುಶಃ ಇನ್ನೂ ಒಂದು 2-3 ತಿಂಗಳಲ್ಲಿ ನೋಟಿಫಿಕೇಶನ್ ನಾವು ಮಾಡ್ತೀವಿ. ZPTP ಎಲೆಕ್ಷನನ್ನು ನಾವು ಖಂಡಿತವಾಗೂ ನಮ್ಮ ಈ ವರ್ಷದಲ್ಲಿ ನಾವು ಮಾಡ್ತೀವಿ.
ಸವದತ್ತಿನಲ್ಲಿ ಒಂದು ಇನ್ಸಿಡೆಂಟ್ ಆಯ್ತು. ಅಲ್ಲೇನು ಏನು ಮುಖ್ಯ ಶಿಕ್ಷಕನ ಟಾರ್ಗೆಟ್ ಮಾಡಿ ಕೆಲವೊಂದು ಹಿಂದೂಪರ ಸಂಘಟನೆ ಕಾರ್ಯಕರ್ತರು ವಿಷ ಮಕ್ಕಳ ಮೂಲಕ.
ನೋಡಿ, ಇದು ಶ್ರೀರಾಮ್ ಸೇನೆ ಅಧ್ಯಕ್ಷರ ಯಾರೋ ಮಾಡಿದ್ದು ಅಂತ ಹೇಳಿ. ಇದಕ್ಕೆ ಮುಖ್ಯವಾದಂಥ ಕಾರಣ ಏನು, ಸಮಾಜದಲ್ಲಿ ವಿಷ ಬರೀತಾ ಇದ್ದಾರೆ ಈ ನಿಮ್ಮ BJP ಮತ್ತು RSS. ಆ ಒಂದು ಮನೋಭಾವನೆ ಇವತ್ತು ಹಳ್ಳಿ ಹಳ್ಳಿಗೆ ಹೋಗ್ತಾ ಇದೆ. ಅಂದರೆ ಇವರು ಒಬ್ಬ ಶಿಕ್ಷಕನ, ಒಬ್ಬ ಪ್ರಿನ್ಸಿಪಲನ್ನ ಇವರಿಗೆ ವಜಾಗೊಳಿಸ್ಲಿಕ್ಕೆ ಅಥವಾ ವರ್ಗಾವಣೆ ಮಾಡಿಸ್ಲಿಕ್ಕೆ ಇವರು ಚಿಕ್ಕ ಮಕ್ಕಳನ್ನ ಕೂಡ ಬಲಿ ತಗೋತಾರೆ. ಅಂದ್ರೆ ಇವ್ರು ಮನುಷ್ಯರ? ಅಧಿಕೃತವಾದಂಥ ಏನು ಇವರೆಲ್ಲ ಪದಾಧಿಕಾರಿಗಳು, ಆ ರಾಮ್ ಸೇನೆ ಎಲ್ಲಿದ್ದಾರೆ ಅವರೆಲ್ಲ? ಇವಾಗ BJP ಅವರು ಎಲ್ಲಿದ್ದಾರೆ? ಕರ್ಸ್ಬೇಕು ಅವರಿಗೆ. ಅವರವನ್ನ ಏನು ಈ ಕೋಮದ ವಿಷ ಬೀಜ್ತಾ ಇದೆ, ಬೀಜವನ್ನ ಬಿತ್ತಾ ಇದ್ದಾರೆ ಸಮಾಜದಲ್ಲಿ, ಅದ್ರ ಪರಿಣಾಮವಾಗಿ ಇದು ಆಗ್ತಾ ಇದೆ. ಚಿಕ್ಕ ಮಕ್ಕಳಿಗೆ ಬಲಿ ತಗೊಳ್ತಾರೆ ಅಂದ್ರೆ ಇವ್ರೇನ್ ಮನುಷ್ಯರೇನ್ರಿ ಇವರು?
ಆರ್ ಅಶೋಕಿಗೆ ಹೇಳಿ.
ಕೇಳ್ಬೇಕು ಇವರೆಲ್ಲ. ಆರ್ ಅಶೋಕ್ ಅವ್ರು ಇರ್ಬೋದು, ನಿಮ್ಮ ಬೊಮ್ಮಾಯಿ ಸಾಹೇಬ್ರು, ನಿಮ್ ಬೆಲ್ಲದವರು, ಅವ್ರಿಗೆ ಕೇಳಿ.
ಸ್ಟೇಟ್ಮೆಂಟ್ ಕೊಡಿ ಅಂತಾರೆ ಆರ್ ಅಶೋಕ್ ಅವ್ರಿಗೆ ಹೇಳಿ. ವಿಜೇಂದ್ರ.
ಈಗ ಟ್ರಂಪ್ ಸೊಂಗ ತೆರಿಗೆ ಹಾಕಿದ್ರು ಕಾಂಗ್ರೆಸ್ ಉತ್ತರ ಕೊಡ್ಬೇಕು, ಸುಪ್ರೀಂ ಕೋರ್ಟ್ ಏನ್ ಹೇಳಿದ್ರು ಕಾಂಗ್ರೆಸ್ ಉತ್ತರ ಕೊಡ್ಬೇಕು, ರಾಮ್ ಸೇನೆ ಏನ್ ಮಾಡಿದ್ರು ಕಾಂಗ್ರೆಸ್ ಉತ್ತರ ಕೊಡ್ಬೇಕು, RSS ಮಾಡಿದ್ರು ಕಾಂಗ್ರೆಸ್ ಉತ್ತರ ಕೊಡ್ಬೇಕು. BJP ನಾಯಕರು ಬಾಯಿಗೆ ಬೀಗ.